ನಮ್ಮ ಯುವಕ ಯುವತಿಯರು ಎಂಥ ಬರವಣಿಗೆ ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದ ಇವೆಲ್ಲ ನಾವು ವಯಸ್ಸಾದವ್ರು ಹೇಳೋದೇನೆಂದರೆ ಅಯ್ಯೋ ಕಾಲ ಹೋಯ್ತು ಅಂತ. ಇಲ್ಲ ಇಲ್ಲ, ಚಿನ್ನದಂಥ ಕಾಲ ಬಂದಿದೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ನಮಗಿಂತ ಚೆನ್ನಾಗಿ ಆ ವಯಸ್ಸಿನಲ್ಲಿ ನಾವು ಇಂಥ ಬರವಣಿಗೆ ಮಾಡಿರಲಿಲ್ಲ. ಅಷ್ಟು ಶ್ರೇಷ್ಠವಾದ ಬರವಣಿಗೆ ಮಾಡ್ತಾ ಇರುವ ಯುವಕ ಯುವತಿಯರು ಇವತ್ತು ನಮ್ಮ ನಡುವೆ ಇದ್ದಾರೆ. ಸಭೆಗೆ ನಮಸ್ಕಾರ. ನಾನು ಬಿಡುಗಡೆ ಮಾಡಿದಂಥ ಪುಸ್ತಕ ಎಷ್ಟು ಸುಂದರವಾಗಿದೆ ಅಂದರೆ, 104 ಪುಸ್ತಕಗಳು ಇದುವರೆಗೆ ಬಿಡುಗಡೆಯಾಗಿವೆ BM Shri ಪ್ರತಿಷ್ಠಾನದಿಂದ. ಬಹುಶಃ ಅವುಗಳಲ್ಲಿ ಅತ್ಯುತ್ಕೃಷ್ಟವಾದದ್ದು ಅಂತ ಪರಿಗಣಿಸಬಹುದಾದ ಮುಖಪುಟ ವಿನ್ಯಾಸದಿಂದ ಸುಶೋಭಿತವಾಗಿರ್ತಕ್ಕಂತಹ ಪುಸ್ತಕ ಅಂದರೆ ಈ ಚೌಂಡರಸನನ್ನು ಕುರಿತು, ಅವನ ಕೃತಿಗಳನ್ನು ಕುರಿತು ಅಧ್ಯಯನ ಮಾಡಿರ್ತಕ್ಕಂತಹ ಚೌಂಡರಸ ಒಂದು ಅಧ್ಯಯನ ಎನ್ನತಕ್ಕಂತಹ ಈ ಪುಸ್ತಕ. ಪುಸ್ತಕ ಹೀಗೆ ಇಟ್ಕೊಳ್ಳೋಣ ಅನ್ಸುತ್ತೆ, ಕೆಳಗಿಡೋಕೆ ಮನಸ್ಸೇ ಬರಲ್ಲ, ಅಷ್ಟು ಚೆನ್ನಾಗಿದೆ. ಬರೀ ಮುಖಪುಟ ಮಾತ್ರ ಅಲ್ಲ, ಒಳಪುಟಗಳಿಗೆ ಹೋದಂಥ ಸಂದರ್ಭದಲ್ಲಿ ಲೇಖಕಿಯಾದಂಥ ಡಾಕ್ಟರ್ ಸತ್ಯವತಿಯವರು ಅವರು ಮಾಡಿರುವ ಸಾಧನೆಯ ರೂಪ ಸ್ವರೂಪಗಳನ್ನು ಒಂದೊಂದು ಅಧ್ಯಾಯವನ್ನು ಓದ್ತಾ ನೋಡಿದಂಥ ಸಂದರ್ಭದಲ್ಲಿ ಎಷ್ಟು ಸುದೀರ್ಘವಾದ ಅಧ್ಯಯನದಿಂದ ಇವರು ಸಿದ್ಧಪಡಿಸಿದ್ದಾರೆ ಅನ್ನೋದು ನಮಗೆ ಮನವರಿಕೆ ಆಗುತ್ತೆ. ಜೊತೆಗೆ ಅದೆಷ್ಟು ಪುಸ್ತಕಗಳನ್ನು, ಅದೆಷ್ಟು ಲೇಖನಗಳನ್ನು, ಅದೆಷ್ಟು ಸುದೀರ್ಘ ಕಾಲ ಅಧ್ಯಯನ ಮಾಡಿ ಇವರು ಸಿದ್ಧಪಡಿಸಿದ್ದಾರೆ ಅನ್ನೋದು ಯಾರ ಶಿಫಾರಸ್ಸು ಬೇಕಿಲ್ಲ, ಓದ್ತಾ ಓದ್ತಾ ನಮಗೆ ಮನವರಿಕೆ ಆಗುತ್ತೆ. ಸತ್ಯವತಿಯವರು ಬೆಂಗಳೂರು ವಿಶ್ವವಿದ್ಯಾಲಯದ ಜ್ಞಾನಭಾರತಿ ಅಲ್ಲಿ ಓದ್ತಾ ಇದ್ದಂಥ ಸಂದರ್ಭದಲ್ಲಿ ನನ್ನ ಶಿಷ್ಯ ಆಗಿದ್ದರು ಅಂತ ಹೇಳೋದಕ್ಕೆ ತುಂಬ ಖುಷಿಯಾಗುತ್ತೆ, ಹರ್ಷ ಆಗುತ್ತೆ. ಅಷ್ಟೇ ಅಲ್ಲ, ನನ್ನ ಎಡಗಡೆ ಮತ್ತು ಬಲಗಡೆ ಕುಳಿತಿರುವ ಡಾಕ್ಟರ್ ಮೀರಾ ಮತ್ತು ಡಾಕ್ಟರ್ ಬೈರಮಂಗಲ ರಾಮೇಗೌಡ, ಇವರು ಮೂರೂ ಜನ ನನ್ನ ಶಿಷ್ಯರತ್ನರು. ಗುರುವಿಗೆ ಎಷ್ಟು ಖುಷಿಯಾಗತ್ತೆ ಅಂದರೆ, ತಮ್ಮ ವಿದ್ಯಾರ್ಥಿಗಳು ಜೀವನದಲ್ಲಿ ಅಧ್ಯಯನವನ್ನು ಗಂಭೀರವಾಗಿ ಸ್ವೀಕರಿಸಿಕೊಂಡು ಅಧ್ಯಾಪನವನ್ನು ಮಾಡ್ತಾ ಅವರು ಮೆಟ್ಟಿಲು ಮೆಟ್ಟಿಲಾಗಿ ವರ್ಧಿಷ್ಣುವಾಗುತ್ತಾ ಕೀರ್ತಿಯನ್ನು ಗಳಿಸ್ತಾ ಇರೋದನ್ನು ನೋಡಿದರೆ ಅದೇ ನಿಜವಾದ ಗುರುವಿಗೆ ಪಡ್ತಕ್ಕಂಥ ಆನಂದದ ಕ್ಷಣಗಳು. ಶಿಷ್ಯಾದ ಇಚ್ಛೇತ್ ಪರಾಜಯಂ, ಇದು ಬಹಳ ಕಾಲದಿಂದ ಹೇಳಿದಂಥ ಮಾತು. ಆದರೆ ಎಲ್ಲ ಗುರುಗಳಿಗೂ ಈತ ಭಾಗ್ಯ ಸಿಗೋದಿಲ್ಲ. ನನಗೆ ಆ ಥರ ನೋಡಿ, ಪ್ರೊಫೆಸರ್ ಲಕ್ಷ್ಮೀನಾರಾಯಣವರು ಘನ ವಿದ್ವಾಂಸರು, ಅವರು ಹೇಳ್ತಿದ್ದಾರೆ ನನ್ನನ್ನು ಶಿಷ್ಯ ಅಂತಲೇ ನೀವು ಪರಿಭಾವಿಸ್ಬೇಕು ಅಂತ. ಅದು ಡಾಕ್ಟರ್ ವಿಜಯ, ಇದೆಲ್ಲ ಹೃದಯವನ್ನು ಕಲಕುವ ಸಂತೋಷದ ಕ್ಷಣಗಳು. ನಾನು ಸಭೆಗೆ ನಮಸ್ಕರಿಸ್ತೀನಿ. ಡಾಕ್ಟರ್ ಸತ್ಯವತಿಯವರು ಈ ಮಹಾಕೃತಿಯನ್ನು, ಮಹಾಪ್ರಬಂಧವನ್ನು, ಥೀಸಿಸನ್ನು ಯಾರ ಮಾರ್ಗದರ್ಶನದಲ್ಲಿ ಸಿದ್ಧಪಡಿಸಿದರು ಅಂದರೆ ಡಾಕ್ಟರ್ ರಮಶ್ರೀ ಮುಗುಳಿಯವರ ಮಾರ್ಗದರ್ಶನದಲ್ಲಿ. ಎಂಥ ನನಗೆ ಒಂದು ರೀತಿಯಲ್ಲಿ ಸತ್ಯವತಿಯವರು ನಾವು ಸಹೋದ್ಯೋಗಿ ಅಂತಲೂ ತಿಳ್ಕೊಬೇಕು. ಯಾಕೆಂದರೆ ನನಗೆ PhDಗೆ ಮಾರ್ಗದರ್ಶನ ಮಾಡಿದವರು ಡಾಕ್ಟರ್ ನಮಶ್ರೀ ಮುಗುಳಿಯವರು. ಒಡ್ಡಾರಾಧನೆಯನ್ನು ಕುರಿತು ನಾನು ಅಷ್ಟೊತ್ತಿಗಾಗಲೇ 25-30 ವರ್ಷ ಸೇವೆಯಾಗಿತ್ತು. ಆದರೆ ನಾನೇನು ಡಾಕ್ಟ್ರೇಟ್ ಬೇಕಿರಲಿಲ್ಲ ಅಂತ ಹಾಗೆ ಇದ್ದ ಸಂದರ್ಭದಲ್ಲಿ ವಿಲಿಂಗ್ಡನ್ ಕಾಲೇಜು ಮಹಾರಾಷ್ಟ್ರದಲ್ಲಿ ಪ್ರಿನ್ಸಿಪಾಲ್ ಆಗಿದ್ದಂತಹ ಡಾಕ್ಟರ್ ರಮಶ್ರೀ ಮುಗುಳಿಯವರು ಸಿದ್ಧಗಂಗೆಯಲ್ಲಿ ನಡೆದಂತಹ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ, ಆಗ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿ ಜಿ ನಾರಾಯಣವರು ಇನ್ನೂ ಆಗಿರಲಿಲ್ಲ, ಆಗಬೇಕಾದ ಹಂತದಲ್ಲಿದ್ದು ಅವರು ಮೇಯರ್ ಆಗಿದ್ದರು. ಬೆಂಗಳೂರು ಮಹಾನಗರಸಭೆಯ ಮೇಯರ್ ಆಗಿದ್ದರು. ಅವರಿಗೆ ಮುಗುಳಿಯವರ ಭಾಷಣ, ಆ ಸಾಹಿತ್ಯ ಸಮ್ಮೇಳನ ಎಷ್ಟು ಗಾಢವಾದಂಥ ಪ್ರಭಾವ ಉಂಟಾಯಿತು ಅಂದರೆ, ಮೇಯರ್ ಅವರಾಗಿದ್ದಂತಹ ನಾರಾಯಣವರು ಆ ಮಹಾನಗರ ಸಭೆಯ ಕೇಂದ್ರ ಕಚೇರಿಯ ಒಳಗಡೆಯ ಆವರಣದಲ್ಲಿ ಮುಗುಳಿಯವರಿಗೆ ಒಂದು ದೊಡ್ಡ ಸನ್ಮಾನ ಸಮಾರಂಭ ಏರ್ಪಾಟು ಮಾಡಿದರು. ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರೊಬ್ಬರಿಗೆ ಬೆಂಗಳೂರಿನ ಮಹಾ ಪೌರರು, ಮೇಯರ್ ಅವರು ಈ ಥರ ಸನ್ಮಾನ ಮಾಡಿದ್ದು ಅದೇ ಮೊದಲು, ಅದುವರೆಗೆ ಮೊದಲು ಆಗಿರಲಿಲ್ಲ. ಆಗ ಅದಕ್ಕೆ ನಾರಾಯಣವರು ಎಲ್ಲ ಸಾಹಿತಿಗಳನ್ನು ಬರಮಾಡಿಕೊಳ್ಳುವ, ಅವರಿಗೆಲ್ಲ ಇದು ವ್ಯವಸ್ಥೆ ಮಾಡುವ, ಸರಿಯಾದ ಜಾಗದಲ್ಲಿ ಕೂಡಿಸುವ ಇದೆಲ್ಲ ಏರ್ಪಾಟನ್ನು ನನಗೆ ವಹಿಸಿಕೊಟ್ಟಿದ್ದರು. ಆಮೇಲೆ ನಾರಾಯಣವರು ಪರಿಷತ್ತಿನ ಅಧ್ಯಕ್ಷರಾದರು, ನನ್ನನ್ನು ಕಾರ್ಯದರ್ಶಿಯಾಗೂ ಮಾಡಿಕೊಂಡ್ರು. ಆಮೇಲೆ ಏನಾಯಿತು ಅಂದರೆ ಸ್ವಾರಸ್ಯ, ಬೆಂಗಳೂರಿಗೆ ಇವರು ರಮಶ್ರೀ ಮುಗುಳಿಯವರು ಬಂದರು. ಆಗ ಕನ್ನಡ ಸಂಸ್ಕೃತಿ ಇಲಾಖೆಗೆ ಕರ್ನಾಟಕ ಸರ್ಕಾರ ಅವರನ್ನು ಗೌರವ ನಿರ್ದೇಶಕರನ್ನಾಗಿ ಮಾಡುತ್ತೆ. ಇದೆಲ್ಲ ಈ ಬೆಳವಣಿಗೆ ಎಲ್ಲ ನನಗೆ ಕಣ್ಣಿಗೆ ಕಟ್ಟದಾಗಿದೆ. ನನ್ನ ಯೋಗ ಏನು ಅಂದರೆ, ನಮ್ಮ ಹಾಮಾನಾಯಕರು ಯಾವಾಗಲೂ ಹೇಳೋರು, ಕನ್ನಡ ಸಾಹಿತ್ಯದ ಎಲ್ಲ ಶ್ರೇಷ್ಠ ಸಾಹಿತಿಗಳ ವಾತ್ಸಲ್ಯಕ್ಕೆ, ಆಶೀರ್ವಾದಕ್ಕೆ ಪಾತ್ರರಾದಂತಹ ಅಪರೂಪದ ಸಾಹಿತಿ ಅಂದರೆ ಹಂಪನ ಅಂತ ಹಾಮಾನಾಯಕ್ ಹೇಳೋರು ಅವರು. ಹಾಮಾನಾಯಕ್ಕೆ ಎಲ್ಲರೂ ಇದ್ದಿದ್ದು. ನನಗೆ ಡಿ.ವಿ. ಗುಂಡಪ್ಪನವರು, ಮಾಸ್ತಿಯವರು, ಗುರೂರು, ಪೂತಿ ಎಲ್ಲ ಸಾಹಿತಿಗಳು ನನ್ನ ಮೈದಡವಿ. ಈಗ ನನಗೆ ಆರೋಗ್ಯವಾಗಿರೋದಕ್ಕೆ ಅವರೆಲ್ಲರ ಆಶೀರ್ವಾದಗಳು, ಅವ್ರನ್ನ ನಾನು ಕೃತಜ್ಞತೆಯಿಂದ ಸ್ಮರಿಸ್ತಾ, ಹೀಗೆ ಒಂದು ಪೀಠಿಕೆ ಯಾಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ನಮ್ಮಿಬ್ಬರಿಗೂ ಮಾರ್ಗದರ್ಶಕರು ಒಬ್ಬರೇನೆ. ಆದ್ದರಿಂದ ಇನ್ನೂ ಇವರು ಮೊದಲೇ ಶಿಷ್ಯ ರತ್ನ ಆಗಿದ್ದದ್ದು ಒಂದು ಸಂತೋಷ. ಅದಕ್ಕೆ ನನಗೆ ಯಾರು ಮಾರ್ಗದರ್ಶನ ಮಾಡಿದರೋ ಅವರೇ ನಿಮಗೂ ಮಾರ್ಗದರ್ಶನ ಮಾಡಿದ್ದು. ನನ್ನ ಸಂತೋಷವನ್ನು ದುಪ್ಪಟ್ಟು, ಅದನ್ನು ದ್ವಿಗುಣಿಸಿದೆ, ಎರಡು ಪಟ್ಟು ಮಾಡಿದೆ. ಚೌಂಡರಸನ ಕನ್ನಡದ ಕವಿ, ಅವನು ಬರೆದಂತಹ ಕೃತಿಗಳನ್ನು ತಮ್ಮ ಅಧ್ಯಯನದ ಕೇಂದ್ರ ಪ್ರಜ್ಞೆಯಾಗಿಟ್ಟುಕೊಂಡು ಸತ್ಯವತಿಯವರು ಸುದೀರ್ಘ ಕಾಲದ ತಮ್ಮ ಅಧ್ಯಾಪನದ ಅನುಭವವನ್ನು ಧಾರೆ ಎರೆದು, ಅಧ್ಯಾಪನದ ಅವಧಿಯವರು ಅವರು ಗಳಿಸಿಕೊಂಡಂತಹ ಶಿಸ್ತನ್ನು ಚೌಕಟ್ಟಾಗಿ ಇಟ್ಕೊಂಡು ಇದನ್ನು ಬಹಳ ಶ್ರದ್ಧೆಯಿಂದ ಸಿದ್ಧಪಡಿಸಿರೋದು ಮಾತ್ರ ಅಲ್ಲ, ಅದಕ್ಕೆ ಆ ಕವಿಯ ಇನ್ನು ಮುಂದೆ ಆ ಕವಿಯನ್ನು ಕುರಿತು ಯಾರೇ ಮಾತನಾಡಬೇಕಾದ್ರೂ ಈ ಇದನ್ನು ಓದದೆ ಮಾತನಾಡೋಕ್ಕಾಗೋದಿಲ್ಲ. ಅಷ್ಟರ ಮಟ್ಟಿಗೆ ಇನ್ನು ಹೇಳದೆ ಬಿಟ್ಟಿರೋದು ಬಹುಶಃ ಏನಾದರೂ ಇದೆಯೋ ಇಲ್ವೋ ನಮ್ಮ ಮೀರಾ ಅವರು ಹೇಳ್ಬೇಕು ಆಮೇಲೆ. ಹಾಗೆ ತಲಸ್ಪರ್ಶಿಯಾದಂತಹ ಪ್ರೌಢ ಮಹಾಪ್ರಬಂಧವನ್ನು ಡಾಕ್ಟರ್ ಸತ್ಯವತಿಯವರು ಸಿದ್ಧಪಡಿಸಿದ್ದಾರೆ. ಅವ್ರನ್ನ ಅಭಿನಂದಿಸೋದಕ್ಕೆ ಮತ್ತು ಈ ಪುಸ್ತಕ ಬಿಡುಗಡೆ ಮಾಡೋದಕ್ಕೆ ನನಗೆ, ನಿಮಗೆಲ್ಲರಿಗೂ ಎಷ್ಟು ಸಂತೋಷ ಆಗಿದೆಯೋ ಅದಕ್ಕಿಂತ ಒಂದು ಗುಲ್ಗಂಜಿ ತೂಕ ಜಾಸ್ತಿ ಸಂತೋಷ ನನಗಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಚೌಂಡರಸನ ಕಾವ್ಯದ ವಸ್ತು ಮುಖ್ಯವಾಗಿ ಒಂದು ದಾಂಪತ್ಯದ ಪ್ರಣಯಿಗಳಾಗಿ ಪ್ರಾರಂಭ ಆಗಿ ಅಗಲಿಕೆಯಿಂದ ವಿರಹದ ವೇದನೆಯನ್ನು ಅನುಭವಿಸಿ ಮತ್ತೆ ಅವರು ಕೂಡಿದಂತಹ ಕತೆ ಇಷ್ಟು ಇದು ಕಥಾವಸ್ತು. ಅದಕ್ಕೆ ಮೂಲ ಎಲ್ಲಿ ಚೌಂಡರಸ? ಚೌಂಡರಸವನ 13ನೇ ಶತಮಾನದ ಕವಿ. ನಾನು ಹೆಚ್ಚು ಇದನ್ನು ಕೃತಿಯನ್ನು ಕುರಿತು ಹೇಳೋದಿಲ್ಲ, ಆಮೇಲೆ ಮೀರಾ ಅವರು ಕೋಪ ಸರ್ ನಾನು ಮಾತಾಡೋಳಿ ಇದು ಸ್ವಲ್ಪ ನೆನಪಿಟ್ಕೊಳ್ಳಿ ಅಂತ. ಅದರಿಂದ ನಾನು ಅದನ್ನು ಸ್ವಲ್ಪ ತೇಲಿಸಿ, ಆದರೆ ಅದಕ್ಕೆ ಬೇಕಾದಂಥ ಒಂದು ಪ್ರಭಾವಳಿಯನ್ನು, ಪರಿವೇಶವನ್ನು ನಾನು ಕಟ್ಟೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಈ ಕಥೆಯ ಮೂಲ ಬೇರು ಅದು ಮಹಾಭಾರತದಲ್ಲಿ ನಲೋಪಾಖ್ಯಾನ ಒಂದು ಉಪಾಖ್ಯಾನ ಇದೆ, ಅಲ್ಲಿಂದ ಎತ್ಕೊಂಡು ಆಮೇಲೆ ದಂಡಿ ಅದನ್ನು ಆ ವಸ್ತುವನ್ನು ಇಟ್ಕೊಂಡು ಅವನು ದಂಡಿ ಲಾಕ್ಷಣಿಕ, ಅವನು ಲಕ್ಷಣಶಾಸ್ತ್ರಜ್ಞನ. ದಂಡಿಯ ಕಾವ್ಯ ಮೀಮಾಂಸೆ ನಮ್ಮ ಕನ್ನಡದ ಕವಿರಾಜ ಮಾರ್ಗಕ್ಕೆ ಭಾಮಹನ ಕಾವ್ಯಾಲಂಕಾರ ಮತ್ತು ದಂಡಿಯ ಕಾವ್ಯಾದರ್ಶ ಅವು ಸ್ಫೂರ್ತಿ ಕೊಟ್ಟಿದ್ದು. ಆದರೆ ಅವನು ಬರೀ ಲಾಕ್ಷಣಿಕ ಮಾತ್ರ ಅಲ್ಲ, ದಂಡಿ ನಮ್ಮ ಮಹಾಕಾವ್ಯಗಳಿಗೆ ಇರಬೇಕಾದ ಲಕ್ಷಣಗಳನ್ನು ಮೊದಲನೇ ಬಾರಿಗೆ 18 ಅಷ್ಟಾದಶ ವರ್ಣನೆಗಳನ್ನು ಅಗತ್ಯ ಅನ್ನೋದನ್ನು ಹೇಳಿದಂಥವನೇ ದಂಡಿ. ಅವನು ದಾಕ್ಷಿಣಾತ್ಯ, ತಮಿಳುನಾಡು ಕರ್ನಾಟಕದ ಬಾರ್ನಲ್ಲಿದ್ದಂಥವನು. ಅವನು ಬರೆದಿರ್ತಕ್ಕಂತಹ ದಶಕುಮಾರ ಚರಿತೆ ಅದನ್ನೆಲ್ಲ ಇಟ್ಕೊಂಡು ಇವರು ಎಷ್ಟು ತೌಲನಿಕವಾಗಿ ಎಷ್ಟೆಷ್ಟು ಥರದ ತೌಲನಿಕ ಅಧ್ಯಯನ ಮಾಡಿದ್ದಾರೆ ಅಂತಂದರೆ ಆಶ್ಚರ್ಯ ಆಗುತ್ತೆ. ಅಂದರೆ ಅದಕ್ಕೆ ದೀರ್ಘಕಾಲ ಬರುತ್ತೆ. ಅದು ಬರೀ 1 ವರ್ಷ, 2 ವರ್ಷ, 3 ವರ್ಷದಲ್ಲಿ ಮುಗಿಸಿದಂತಹ ಮಹಾಪ್ರಬಂಧ ಅಲ್ಲ, ಸುಮಾರು 5-6 ವರ್ಷ ತೆಗೆದುಕೊಂಡರು. ಅದರ ಅಗತ್ಯ ಇತ್ತು. ಇದನ್ನು ಓದಿದಾಗ ನಮಗೆ ಅದು ಮನವರಿಕೆ ಆಗುತ್ತೆ. ಹಾಗೆಯೇ ದಂಡಿಯು ಸಂಸ್ಕೃತದಲ್ಲಿ ರಚಿಸಿರ್ತಕ್ಕಂಥದ್ದು, ಇದು ಕನ್ನಡದಲ್ಲಿರ್ತಕ್ಕಂಥದ್ದು, ಅದು ಗದ್ಯದಲ್ಲಿದೆ, ಆದರೆ ಇದು ಚಂಪು ರೂಪಕ್ಕೆ ಪರಿವರ್ತಿಸಿರೋದು. ಆಮೇಲೆ ಚೌಂಡರಸ ಹಲವು ಕವಿಗಳಿಂದ ಪ್ರಭಾವಿತನಾಗಿರ್ತಕ್ಕಂಥದ್ದು ಹೇಗೆ ಅನ್ನೋದನ್ನು ಬೇರೆ ಒಂದೊಂದಾಗಿ ಅಧ್ಯಯನ ತೆಗೆದುಕೊಂಡು ಒಂದು ಶ್ರೀಹರ್ಷನ ನೈಷಧೀಯ ಕಾವ್ಯ ಇದೆಯಲ್ಲ, ಅದು ಸಂಸ್ಕೃತದ ಮಹಾಕಾವ್ಯಗಳಲ್ಲಿ ಒಂದು. 5 ಮಹಾಕಾವ್ಯಗಳನ್ನು ರಾಮಾಯಣ ಮಹಾಭಾರತ ಬಿಟ್ಬಿಟ್ಟು ಇನ್ನು 5 ಮಹಾಕಾವ್ಯಗಳನ್ನು ನಮ್ಮ ದೇಶದ ಮೊದಲ ಮಹಾಕಾವ್ಯಗಳು ಅಂತ ಹೇಳಿ ಪರಿಗಣಿಸಿದ್ದಾರೆ. ಅದರಲ್ಲಿ ಕಾಳಿದಾಸನ ಕುಮಾರ ಸಂಭವ ಮತ್ತು ರಘುವಂಶ ಇವು ಮೊದಲ 2 ಮಹಾಕಾವ್ಯಗಳು. 380ನೇ ಇಸ್ವಿಯಲ್ಲಿ ಕಾಳಿದಾಸ ರಘುವಂಶ ಬರೀತಾನೆ. 415ನೇ ಇಸ್ವಿಯಲ್ಲಿ ಕಾಳಿದಾಸ ಅವನು ಕುಮಾರ ಸಂಭವವನ್ನು ಬರೀತಾನೆ. ಅದಾದಮೇಲೆ ನಾವು ಮಾಘನ ಶಿಶುಪಾಲವಧೆ, ಮಾಘ, ಇವೆಲ್ಲ ಕಾಳಿದಾಸ ಮಾಘ. ಉಪಮಾ ಕಾಳಿದಾಸಸ್ಯ ಭಾರವೇರರ್ಥಗೌರವಂ ದಂಡಿನಃ ಪದಲಾಲಿತ್ಯಂ. ದಂಡಿ ಇದನ್ನೆಲ್ಲ ಅವನು ಪದಲಾಲಿತ್ಯಕ್ಕೆ, ಶಬ್ದಲಾಲಿತ್ಯಕ್ಕೆ ಬಹಳ ಪ್ರಸಿದ್ಧನಾದವನು. ಉಪಮೆಗೆ ಪ್ರಸಿದ್ಧನಾದಂಥವನು ಕಾಳಿದಾಸ. ಅವನು ಕಾಳಿದಾಸ ಮಹಾಕವಿಗಳನ್ನ ಆಸ್ಥಾನದಲ್ಲಿ ಕೂತ್ಕೊಂಡು ರಾಜ ಹೇಳ್ದ, ನಮ್ಮ ಮಹಾಕವಿಗಳು ಯಾರ್ಯಾರು ಪಟ್ಟಿ ಹಾಕಬೇಕು ಅಂತ. ಪಟ್ಟಿ ಹಾಕೋಕ್ಕೆ ಪುರಾ ಕವೀನಾಂ ಗಣನಾ ಪ್ರಸಂಗೇ ಲೆಕ್ಕ ಹಾಕಕ್ಕೋದ್ರು, ತಗೊಂಡ್ರು, ಕೂತ್ಕೊಂಡ್ರು. ಕಾಳಿದಾಸ ಮೊದಲು ಬಂದ ಅವನು.
ಆಮೇಲೆ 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 ಆ ಕಡೆ ನೋಡಿದ್ರೆ ಈ ಕಡೆ ಯಾರೂ ಇಲ್ಲ ಆ ಮಟ್ಟಕ್ಕೆ. ಆದ್ದರಿಂದ ಈ ಎರಡನೇ ಬೆರಳು ಅನಾಮಿಕ ಸಾರ್ಥವತಿ ಬಭೂವಾತ. ಈ ಬೆರಳಿಗೆ ಅನಾಮಿಕ ಅಂತ ಯಾಕೆ ಹೆಸರಪ್ಪ ಬಂದರು ಅಂದರೆ ಕಾಳಿದಾಸನಾದ ಮೇಲೆ ಯಾರೂ ಬರಲಿಲ್ಲ ಅಂತ ಇರಲಿ. ಹೀಗೆ ನಾನು ಹೇಳೋದಕ್ಕೆ ಹೊರಟಿದ್ದು ಒಂದು, ಇದನ್ನೆಲ್ಲ ಇಟ್ಕೊಂಡು ಎಷ್ಟು ಒಂದು ವ್ಯಾಪಕವಾದ ಕ್ಯಾನ್ವಾಸ್ ಇಟ್ಕೊಂಡು ಅದರ ಮೇಲೆ ಈ ಕವಿಯನ್ನು, ಇವನ ವೈಶಿಷ್ಟ್ಯ ಏನು, ಇವನ ಕನ್ನಡಕ್ಕೆ ಯಾಕೆಂದರೆ ಚೌಂಡರಸನ ಬಗ್ಗೆ ಹೆಚ್ಚು ಕೆಲಸ ನಡೆದಿರಲಿಲ್ಲ, ಬಹಳ ಕಡಿಮೆ ಇತ್ತು. ಆದರೆ ಅಂದರೆ ಉಪೇಕ್ಷೆಗೆ ಪಾತ್ರನಾದ ಅಂತ ಅಲ್ಲ, ಯಾವ ಈ ಎಲ್ಲ ಕವಿಗಳನ್ನು ಒಂದೇ ಮಟ್ಟದಲ್ಲಿ ತೆಗೆದುಕೊಂಡು ಹೋಗೋದಕ್ಕೆ ಕೆಲವು ಸರ್ತಿ ಆಗೋದಿಲ್ಲ. ಹಾಗೆ ಸತ್ಯವತಿಯವರು ತಮ್ಮ ಅಧ್ಯಯನಕ್ಕೆ ವಿಷಯವನ್ನು ಆರಿಸಿಕೊಳ್ಳುವ ಸಂದರ್ಭದಲ್ಲಿ ಬಹಳ ವಿವೇಚನೆ ಮಾಡಿ ಇದನ್ನು ತೆಗೆದುಕೊಂಡ್ರೆ ಚೆನ್ನಾಗಿರುತ್ತೆ, ಅಧ್ಯಯನ ಮಾಡೋಕ್ಕೆ ಅವಕಾಶ ಇದೆ, ಅಧ್ಯಯನ ಮಾಡೋ ಅಗತ್ಯ ಇತ್ತು ಅಂತ ಹೇಳಿ ಇವರು ಮತ್ತು ಇವರ ಮಾರ್ಗದರ್ಶಕರು ಸೇರಿ ಈ ಚೌಂಡರಸನ ಕೃತಿಯನ್ನು ಇದನ್ನು ತೆಗೆದುಕೊಂಡು ನೋಡಿದರು. ಪ್ರಣಯಿಗಳು, ಅದರಲ್ಲಿ ಒಂದು ಹಂಸ ಪಕ್ಷಿಯ ಪಾತ್ರ ಅದನ್ನು ವಿವರಿಸಿ ಆಮೇಲೆ ಹೇಳ್ತಾರೆ. ಆದ ಹಂಸ ಬಂದು ನೀವು ನಮ್ಮ ಹಿಂದಿನ ಪುರಾಣಗಳಲ್ಲಿ ಪಕ್ಷಿಗಳು ಗಿಣಿ ಮಾತಾಡುತ್ತೆ, ಅದನ್ನೆಲ್ಲ ನೋಡಿ ಇವನು ಬಾಣನ ಕಾದಂಬರಿಯಲ್ಲಿ ಪ್ರಾರಂಭ ಆಗದೆ ಅಲ್ಲಿಂದ ಇದು ಬಾಣ ಬಾಣ ಅಯ್ಯಪ್ಪ ಅವನ ಗದ್ಯ, ಬಾಣನ ಗದ್ಯ ಅಂದರೆ 3 ಪುಟದ ಹೋದ್ರೂ ಒಂದು ಫುಲ್ ಸ್ಟಾಪ್ ಇರಲಿ, ಕಾಮಾನು ಸಿಗೋದಿಲ್ಲ. ಹಾಗೆ ಚಕಿತೋದ್ಯತ್ ಪಕ್ಷಿ ಪಕ್ಷಸ್ವನದೊಳಮರ್ದ ಕೋಲಾಹಲದ್ವಾನದಿಂ ಕೊರ್ವಿ ಕರೀಂದ್ರೋದ್ಬೋತ್, ಅಯ್ಯಪ್ಪ ನಮಗೆ ಉಸಿರು ಕಟ್ಟೋಗುತ್ತೆ. ಅದು ಅವನ ಬಾಣನ ಶೈಲಿ. ಬಾಣೋಚ್ಛಿಷ್ಟಂ ಜಗತ್ಸರ್ವಂ ಅಂತ ಬಾಣನ, ಯಾಕಂದರೆ ಅನಂತರದ ಕಾವ್ಯಗಳ 7ನೇ ಶತಮಾನ ಆಗೋದ್ಮೇಲೆ ಎಲ್ಲರೂ ಕೂಡ ಬಾಣ ಹಾಗೆ ಬರಿಬೇಕು, ಬಾಣನ ಹಾಗೆ ಬರಿಬೇಕು ಅಂತ ಹೊರಟು ಅದರಿಂದ ಎಲ್ಲ ಅವನ ಪ್ರಭಾವ. ಅದು ಬಾಣೋಚ್ಛಿಷ್ಟಂ ಅನ್ನೋದಕ್ಕಿಂತ ಮೂಲ ಅದು ವ್ಯಾಸೋಚ್ಛಿಷ್ಟಂ ಇದ್ದದ್ದು, ಅದು ಬಾಣೋಚ್ಛಿಷ್ಟಂ ಜಗತ್ಸರ್ವಂ. ಯಾಕಂದರೆ ಅವನ ಕಾದಂಬರಿ ಇದೆಯಲ್ಲ, ಬಾಣನ ಕಾದಂಬರಿ, ಹರ್ಷಚರಿತೆ ಇರಲಿ, ಹರ್ಷಚರಿತೆ ಇನ್ನೂ ಸೊಗಸಾಗಿದೆ, ಅದನ್ನು ಕಾದಂಬರಿ ಅಲ್ಲಿರುವ ಕಾದಂಬರಿ ಪಾತ್ರ ಮಹಾಶ್ವೇತೆ, ನಮ್ಮ ಕುವೆಂಪು ಅವರ ತಪೋನಂದನ ಕೃತಿಯಲ್ಲಿ ಮೊದಲನೇ ಲೇಖನನೇ ಆ ತಪೋನಂದನದಲ್ಲಿ ಬರುವ ಅಚ್ಚೋದ ಸರೋಸನ ವರ್ಣನೆ ಬರುತ್ತೆ. ಅದನ್ನಿಟ್ಕೊಂಡು ಅದ್ಭುತವಾದಂತಹ ಮಹಾಶ್ವೇತೆ ತಪಸ್ಸಿನಿಂದ ಪುಂಡರೀಕ ಅವರೆಲ್ಲ ಬರ್ತಾರಲ್ಲ, ಹಾಗೆ ಕಾದಂಬರಿ ರಸಜ್ಞಾನಂ ಪೀತ್ವಾ ಆಹಾರಮಪಿ ನರೋಚತೆ ಅಂತ. ಹಂಗೆ ಕಾದಂಬರಿ ಹಿಡ್ಕೊಂಡ್ಕೊಂಡು ಅದರಲ್ಲಿ ಓದೋಕ್ಕೆ ಶುರು ಮಾಡಿದರೆ ಮನೆಯವರೆಲ್ಲ ಕರ್ರಿ ಕಾಫಿ ಇಟ್ಟಿದೆ, ಟೀ ಇಟ್ಟಿದೆ, ಟಿಫನ್ ಇಟ್ಟಿದೆ ಅಂದರೆ ಅವನಿಗೆ ಬೇಕೇ ಇಲ್ಲ ಅದು ಯಾವುದೂ, ಅದರಲ್ಲೇ ಮುಳುಗೋಗುತ್ತಾನಂತೆ. ಕಾದಂಬರಿ ರಸ ಜ್ಞಾನದಲ್ಲಿ ಪುತ್ವ ಕುಡಿದನೋನು ಆಹಾರಮಪಿ, ಆಹಾರ ಕೂಡ ನರೋಚತೆ, ರುಚಿಸೋದಿಲ್ಲ ಅಂತ. ಸಂಸ್ಕೃತದಲ್ಲಿ ಯಾವಾಗಲೂ ಶ್ಲೇಷೆ ಅನ್ನೋದಿರುತ್ತೆ, ಎರಡೆರಡು ಅರ್ಥ. ಕಾದಂಬರಿ ಅಂದರೆ ಇನ್ನೊಂದು ಅರ್ಥ ಹೆಂಡ ಅಂತ. ಕಾದಂಬರಿ ರಸಜ್ಞಾನಂ ಪೀತ್ವ ಅವನಿಗೂ ಆಹಾರ ರುಚಿಸೋದಿಲ್ಲ ಅಂತ. ಅಂತಹ ಬಾಣನ ಕಾದಂಬರಿಯ ವೈಶಿಷ್ಟ್ಯ ಏನು, ಅದರ ಪ್ರಭಾವ ಏನು ಅನ್ನುವುದನ್ನು ಸತ್ಯವತಿಯವರು ಈ ಚೌಂಡರಸನ ಮೇಲಾಗಿರ್ತಕ್ಕಂತಹ ಎಲ್ಲೆಲ್ಲಿ ಯಾವ್ಯಾವ ಭಾಗವನ್ನು ತೆಗೆದುಕೊಂಡಿದ್ದಾನೆ. ಯಾಕೆಂದರೆ ಬಾಣನ ಕಾದಂಬರಿಯನ್ನು ನಾಗವರ್ಮ ಕನ್ನಡಕ್ಕೆ ತರುವ ಸಂದರ್ಭದಲ್ಲಿ ಬಾಣಂದು ಗದ್ಯ, ಅದು ಪೆಡಂಭೂತ, ಅದು ಬಹಳ ಪೆಡಸಾದಂತಹ ಪೆಡಾಂಟಿಕ್ ಅಂತೀವೆಲ್ಲ ಅಂಥ ಗದ್ಯ ಅದ. ಅದನ್ನು ಕನ್ನಡದಲ್ಲಿ ಸೊಗಸಾದ ಸುಂದರವಾದ ಕಾದಂಬರಿ ಕಾವ್ಯ ಅದನ್ನು ನಾಗವರ್ಮ ಚಂಪು ರೂಪದಲ್ಲಿ ಕನ್ನಡಕ್ಕೆ ತಂದಿದ್ದಾನೆ. ಅದನ್ನು ನಾನು ಅನೇಕ ಸರ್ತಿ ಪಾಠ ಮಾಡಿದ್ದೀನಿ ವಿದ್ಯಾರ್ಥಿಗಳಿಗೆ. ಅದರಲ್ಲಿ ಅಲ್ಲಿ ಕೂಡ ಒಂದು ಗಿಣಿಯ ಇದರಿಂದ ಆ ಗಿಣಿ ಬಂದು ಮಾತಾಡಿ ರಾಜನಿಗೆ ಆಶೀರ್ವಾದ ಮಾಡಿಬಿಡುತ್ತದು. ಸ್ತನಯುಗಂ ಅಶ್ರುಸ್ನಾತಂ ಸಮೀಪತರ ವರ್ತಯೇ ಹೃದಯ ಶೋಕ, ಇದೆಲ್ಲ ಬರುತ್ತೆ, ಇರಲಿ. ಹೀಗೆ ಅಂತಹ ಬಾಣನ ಪ್ರಭಾವ ಅಂದರೆ ನಾಗವರ್ಮನ ಪ್ರಭಾವ ಈ ಚೌಂಡರಸನ ಕಾವ್ಯದ ಮೇಲೆ ಎಲ್ಲೆಲ್ಲಾಗಿದೆ. ಹೀಗೆ ಎಷ್ಟೆಷ್ಟು ರೀತಿಯಲ್ಲಿ ಒಂದು ಕೃತಿಯ ನಾನಾ ಮಗ್ಗುಲುಗಳಲ್ಲಿ ನಾನಾ ಪಾತಳಿಗಳಲ್ಲಿ ಅದು ಹೇಗೆ ಪ್ರಭಾವಿತವಾಗಿ ಅದನ್ನೆಲ್ಲವನ್ನು ಜೀರ್ಣಿಸಿಕೊಂಡು ಒಂದು ವಿಶಿಷ್ಟ ಮಹಾ ಕೃತಿಯಾಗಿ ಕನ್ನಡದಲ್ಲಿ ಅದು ಆವಿರ್ಭವಿಸಿದೆ ಅಂತ ಹೇಳಿ ಅದರ ಎಲ್ಲ ವಿನ್ಯಾಸವನ್ನು ಅವರು ಬಿಡಿಬಿಡಿಯಾಗಿ ಕೊಟ್ಟಿದ್ದಾರೆ. ಅನೇಕ ಅಧ್ಯಾಯಗಳಲ್ಲಿ ವಿಸ್ತಾರವಾಗಿ ಬರೆದಿದ್ದಾರೆ. ಇದು ನಮ್ಮ ದಿವ್ಯಾಂಗನೆ ಸತ್ಯವತಿ ಕನ್ನಡಕ್ಕೆ ಕೊಟ್ಟಂತಹ ಒಂದು ದೊಡ್ಡ ಕೊಡುಗೆ ಅಂತ ನಾವು ಸ್ವೀಕರಿಸಬೇಕು. ಯಾವ ಕವಿಯನ್ನು ಕುರಿತು ಇಷ್ಟು ಒಂದು ವಿಶ್ವರೂಪದ ರೀತಿಯಲ್ಲಿ ಕೃತಿ ಕೆಲಸ ಆಗಿರಲಿಲ್ಲೋ ಆ ಕೆಲಸವನ್ನು ಇವರು ಮಾಡಿದರು. ಅದೊಂದೇ ಅಲ್ಲ, ಅವರಿಗಿರುವ ಬೇರೆ ರೀತಿಯ ಮಿತಿಗಳ ದೃಷ್ಟಿಯಿಂದ ನೋಡಿದರೆ ನಮಗೆಲ್ಲ ಇದು ನಾವೇನು ಮಾಡ್ತೀವಿ ಅಂತ ಕೆಲವರಿಗೆ ನಾವು ಕೇಳ್ಬೋದು ಪ್ರಶ್ನೆ. ಈ ರೀತಿ ಜೀವನವನ್ನು ಒಂದು ಚಾಲೆಂಜ್ ಆಗಿ, ಒಂದು ಸವಾಲಾಗಿ ಸ್ವೀಕರಿಸಿಕೊಂಡು ನಾನು ಇದನ್ನು ಮಾಡಬಲ್ಲೆ, ಇದನ್ನು ಸಾಧಿಸಿ ತೋರಿಸಬಲ್ಲೆ ಅಂತ ಹೇಳಿ ಒಂದು ಛಲ ಹಿಡಿದು ಪಟ್ಟಿಡಿದು ಸತ್ಯವತಿಯವರು ಮಾಡಿರ್ತಕ್ಕಂಥ ಕೆಲಸ ಬಹಳ ದೊಡ್ಡದಮ್ಮ. ಇಷ್ಟು ದೊಡ್ಡ ಕೆಲಸ ಮಾಡಿರ್ತಕ್ಕಂಥ ಸತ್ಯವತಿಯವರಿಗೆ ನಾನು ಸಾಮಾನ್ಯವಾಗಿ ಇವಾಗೆಲ್ಲ ಬರೀ ಶಾಲು ಪೇಟದು ಅಂಗಡಿಗೆ ಹೋದಾಗ ನೋಡಿದೆ, ಹೋಗ್ತಾ ಇರೋ ದಾರಿಯಲ್ಲಿ ಒಂದು ಹೂವಿನ ಇದಿತ್ತು, ನೋಡಿದೆ. ಇದರಲ್ಲಿ ಪ್ರಣಯಿಗಳು, ಪ್ರಣಯಕ್ಕೆ ಅಂದರೆ ಗುಲಾಬಿ, ಗುಲಾಬಿ, my love is like red red rose ಅಲ್ವಾ? ಅಲ್ಲ, ನನ್ನ ಲವ್ ಅಂದ್ಕೊಂಡ್ಬಿಟ್ಟಿರ, ನನ್ನ ಲವ್ ಆಗ್ಬೋದು. ಆದ್ದರಿಂದ ನಾನು ಯೋಚನೆ ಮಾಡಿದೆ, ಇಂತಹ ಪ್ರಣಯಿಗಳು ಕೇಂದ್ರದಲ್ಲಿ ಕೂತು ಮಾತಾಡಿಸುವ ರೀತಿಯಲ್ಲಿ ಅದನ್ನು ಅದ್ಭುತವಾಗಿ ರಚಿಸಿರ್ತಕ್ಕಂಥ ಸತ್ಯವತಿಯವರಿಗೆ ನಮ್ಮ ಕನ್ನಡಿಗರಿಗೆ ವಿಶಿಷ್ಟವಾದ ಕೃತಿಯನ್ನು ಕೊಟ್ಟಿದ್ದಾರೆ. ಕನ್ನಡಿಗರ ಪರವಾಗಿ ನಾನು ನನ್ನ ಕೃತಜ್ಞತೆಯ ದ್ಯೋತಕವಾಗಿ ಈ ಪುಷ್ಪಗುಚ್ಛವನ್ನು ಕೊಡ್ತಾ ಇದ್ದೀನಿ. ದಯವಿಟ್ಟು ಅವರು ಸ್ವೀಕರಿಸಬೇಕು ಅಂತ. ಇನ್ನು ಹೆಚ್ಚಿಗೆ ಮಾತಾಡೋದು ಅಗತ್ಯ ಇಲ್ಲ ಅಂತ ನಾನು ಭಾವಿಸ್ಕೊಳ್ತೀನಿ. ಹೇಳಬೇಕಾದ ಮಾತುಗಳು ಸಾಕಷ್ಟಿವೆ, ಯಾಕೆಂದರೆ ನಾನು ಇದನ್ನು ಸಂಪೂರ್ಣವಾಗಿ ಓದಿದ್ದೀನಿ. ಈ ಪುಸ್ತಕವನ್ನು ನನಗೆ 2 ತಿಂಗಳ ಕೆಳಗೆ ಕೊಟ್ಟಿದ್ದರು. ಸಾಮಾನ್ಯವಾಗಿ ಪುಸ್ತಕ ಬಿಡುಗಡೆ ಮಾಡುವಾಗ ನಾನು ನೂರಾರು ಅನುಭವ ಇದೆ ನನಗೆ. ಕೆಲವು ಸರ್ತಿ ಹೇಳ್ತಾರೆ, ಸರ್ ಒಳಗಡೆ ಏನೂ ಇಲ್ಲ, ಬರೀ ಮುಖಪುಟ ಮಾತ್ರ ತೋರಿಸಿ ಆಮೇಲೆ ಅದನ್ನು ಬಿಚ್ಚಿ ತೋರ್ಸೋಕೆ ಹೋಗ್ಬಿಟ್ಟಿದ್ರೆ ಇನ್ನೂ ಪ್ರಿಂಟ್ ಆಗಿಲ್ಲ ಅಂತೆಲ್ಲ ಹೇಳ್ತಿರ್ತಾರೆ. ಆಮೇಲೆ ಇನ್ನು ಕೆಲವರು ಅವತ್ತು ಮಾತ್ರ ನೋಡಿ. ಆದರೆ ಸತ್ಯವತಿಯವರು 2 ತಿಂಗಳು ಮೊದಲು ಈ ಕೃತಿಯನ್ನು ಕೊಟ್ಟಿದ್ದಾರೆ. ನಾನು ಎಲ್ಲೋ ಕಪಾಟ್ನಲ್ಲಿ ಇಡಲಿಲ್ಲ, ಅದನ್ನು ಓದಿದೆ. ಯಾಕೆಂದರೆ ಸಾಹಿತ್ಯ ಓದೇ ನನ್ನ ಜೀವನ ಇವಾಗ ಕಳೀತಾ ಇರೋದೇ ಓದಿನಲ್ಲಿ. ನಾನು ಇವಾಗ ಓದಯ್ಯನಾಗಿದ್ದೀನಿ, ನಾಗರಾಜಯ್ಯ ಅಲ್ಲ, ಓದಯ್ಯ. ಏನು ಸುಖ ಸಿಗುತ್ತೆ ರೀ ಪುಸ್ತಕ ಓದೋದು. ಇವತ್ತಿನ ದಿವಸ ನಮ್ಮ ಯುವಕ ಯುವತಿಯರು ಎಂಥ ಬರವಣಿಗೆ ಮಾಡ್ತಾ ಇದ್ದಾರೆ. ಹಿಂದಿನ ಕಾಲದ ಇವೆಲ್ಲ ನಾವು ವಯಸ್ಸಾದವ್ರು ಹೇಳೋದೇನೆಂದರೆ ಅಯ್ಯೋ ಕಾಲ ಹೋಯ್ತು ಅಂತ. ಇಲ್ಲ ಇಲ್ಲ, ಚಿನ್ನದಂಥ ಕಾಲ ಬಂದಿದೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ನಮಗಿಂತ ಚೆನ್ನಾಗಿ ಆ ವಯಸ್ಸಿನಲ್ಲಿ ನಾವು ಇಂಥ ಬರವಣಿಗೆ ಮಾಡಿರಲಿಲ್ಲ. ಅಷ್ಟು ಶ್ರೇಷ್ಠವಾದ ಬರವಣಿಗೆ ಮಾಡ್ತಾ ಇರುವ ಯುವಕ ಯುವತಿಯರು ಇವತ್ತು ನಮ್ಮ ನಡುವೆ ಇದ್ದಾರೆ. ಎಲ್ಲ ಕ್ಷೇತ್ರದಲ್ಲೂ ಕತೆ, ಕಾದಂಬರಿ, ಕವನ, ವಿಮರ್ಶೆ, ಜೀವನ ಚರಿತ್ರೆ, ನಾಟಕ, ಪ್ರತಿಯೊಂದು ಸಾಹಿತ್ಯ ವಲಯದಲ್ಲಿ ಕೂಡ ಬಹಳ ಉತ್ಕೃಷ್ಟವಾದ ಕೃತಿಗಳು ಬರ್ತಾ ಇವೆ. ನನಗೆಲ್ಲ ಗೌರವ ಕೃತಿಗಳನ್ನು ಕಳಿಸ್ಕೊಡ್ತಿರ್ತಾರೆ. ಅಷ್ಟು ಓದೋಕ್ಕಾಗದೇ ಇದ್ರೂ ನನ್ನ ಎಷ್ಟೆಷ್ಟು ಸಾಧ್ಯವೋ ಹಾಗೆ ನನ್ನ ವೃದ್ಧಾಪ್ಯದಲ್ಲಿ ಈ ಥರ ಸಾಹಿತ್ಯದ ಅಧ್ಯಯನದ ಅವಕಾಶವನ್ನು ಕಲ್ಪಿಸಿಕೊಡ್ತಾ ಇರ್ತಕ್ಕಂತಹ ಯುವ ಲೇಖಕರಿಗೂ ನಾನು ಕೃತಜ್ಞತೆಯನ್ನು ಹೇಳ್ತಾ, ಈ ಹೊತ್ತು ನಾನು ಬಿಡುಗಡೆ ಮಾಡ್ತಾ ಇರುವ ಈ ಕೃತಿ ಕನ್ನಡಕ್ಕೆ ಕೊಟ್ಟಂಥ ಒಂದು ವಿಶಿಷ್ಟವಾದ ಕೃತಿ. ಅದರ ಆಯಾಮ, ಅನನ್ಯತೆ, ಮಹತ್ವ ಕುರಿತು ನಾನು ಕೆಲವು ಮಾತುಗಳನ್ನು ಮಾತ್ರ ಹೇಳಿದ್ದೇನೆ. ಇದು ಪ್ರವೇಶಿಕೆ. ಇನ್ನು ಮುಂದಿನ ಮಾತುಗಳನ್ನು ನಮ್ಮ ಮೀರ ಅವರು ಮಾತಾಡುವಾಗ ಮುಂದುವರಿಸ್ತೀರಿ.
BM Shri Pratishthana ಈ ವೇದಿಕೆಯಿಂದ ಈ ಪುಸ್ತಕ ಬಿಡುಗಡೆ ಮಾಡ್ತಾ ಇರೋದ್ರಲ್ಲೂ ಒಂದು ಔಚಿತ್ಯ ಇದೆ. ಯಾಕೆಂದರೆ ಇದು ವಿದ್ವತ್ತಿಗೆ ಬಾಗಿಲು ತೆರೆದಿರುವ ಒಂದು ಸಂಸ್ಥೆ, ಇದು ಸಾಹಿತ್ಯಕ್ಕೆ ಅವಕಾಶಕ್ಕೆ ತೆರೆದಂತಹ ವೇದಿಕೆ ಇದು. ಅದರಿಂದ ಈ ವೇದಿಕೆಯಿಂದ, ಈ ಸಂಸ್ಥೆಯಿಂದ ಇಂತಹ ಕೃತಿ ಬಿಡುಗಡೆ ಆಗ್ತಾ ಇರೋದು ಬಹಳ ಸಂತೋಷ, ಔಚಿತ್ಯಪೂರ್ಣವಾದ್ದು. ಅದನ್ನು ಬಿಡುಗಡೆ ಮಾಡುವ ಸಂತೋಷವನ್ನು, ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ಇದರ ಎಲ್ಲ ಕಾರ್ಯಕರ್ತರು ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನು ಹೇಳ್ತೇನೆ. ನಮಸ್ಕಾರ.